ಕೋಲಾರ ಜಿಲ್ಲೆಯ ಮಾಲೂರು ನಗರದ ಖಾಸಗಿ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ನಿರ್ಲಕ್ಷಿತ ಜಾತಿಗಳ ಜಾಗೃತಿ ವೇದಿಕೆ ಸಭೆಯಲ್ಲಿ ಮಾಜಿ ಶಾಸಕ ನಾಗರಾಜ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ಮಾಲೂರು ಕಾಂಗ್ರೆಸ್ ಮುಖಂಡ ಮಧುಸೂದನ್ ಹಾಗೂ ಪ್ರದೀಪ್ ರೆಡ್ಡಿ ಭಾಗಿಯಾಗಿದ್ದರು. ಈ ಸಭೆಯ ಬಗ್ಗೆ ರಾಜಕೀಯ ವಲಯದಲ್ಲಿ ಕುತೂಹಲಕ್ಕೆ ಕಾರಣವಾಗಿದ್ದು, ಸಭೆಯಲ್ಲಿ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು ಹಾಗೂ ಹಿಂದುಳಿದ ವರ್ಗಗಳ ವಿವಿಧ ಜನಾಂಗಗಳ ನಾಯಕರು ಭಾಗಿಯಾಗಿದ್ದರು. ಸಭೆಯ ಉದ್ದೇಶ ಕುರಿತು ಮಾತನಾಡಿದ ನಾಯಕರು, ರಾಜಕೀಯವಾಗಿ ನಿರ್ಲಕ್ಷ್ಯಕ್ಕೆ ಒಳಗಾದ ನಾಯಕರ ವೇದಿಕೆಯಾಗಿ ಎಲ್ಲರೂ ಒಟ್ಟಾಗಿ ಮುನ್ನಡೆಯಬೇಕಿದೆ. ಸಭೆಗೆ ಹೋಗದಂತೆ ಕೆಲವರು ತಡೆಯಲು ಪ್ರಯತ್ನಿಸಿದ್ರು ಎಂದು ಮಾಜಿ ಶಾಸಕ ಎ ನಾಗರಾಜ್ ಹೇಳಿದ್ರು. ವಿವಿಧ ಜನಾಂಗಗಳ ನಾಯಕರು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಮ್ಮನ್ನು ಬಳಸಿಕೊಳ್ಳುತ್ತಾರೆ, ನಂತರ ಅಧಿಕಾರ ಸಿಕ್ಕ ಮೇಲೆ ಕಡೆಗಣಿಸುತ್ತಾರೆ ಎಂದು ಬೇಸರ ಹೊರಹಾಕಿದ್ರು. ಹಾಗಾಗಿ ಇದಕ್ಕೆ ಪರ್ಯಾಯವಾಗಿ ಎಲ್ಲರೂ ಒಗ್ಗಟ್ಟಾದರೆ ರಾಜಕೀಯ ಶಕ್ತಿ ಸಿಗಲಿದೆ ಎಂದರು.
ವೇದಿಕೆಯನ್ನು ಎಲ್ಲ ಒಂದು ಸಮುದಾಯಗಳ ಒಗ್ಗೂಡಿಸಿ ನಿರ್ಮಾಣ ಮಾಡಿದ್ದಾರೆ. ಇದರ ಒಂದು ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಅವರಿಗೆ ವಿಶೇಷವಾಗಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಶಕ್ತಿ ತುಂಬುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅಂತೇಳಿ ಬಹಳ ಉದ್ದೇಶದಿಂದ ಈ ಒಂದು ವೇದಿಕೆ ಇವತ್ತು ಕಾರ್ಯರೂಪಕ್ಕೆ ಬಂದಿದೆ. ಇದರ ಯಶಸ್ಸು ಮುಂದೆ ಸಮಾಜಕ್ಕೆ ದಾರಿದೀಪವಾಗಲಿ, ಒಳ್ಳೆಯ ಸಂಘಟನೆ ಈ ತಾಲೂಕಿನಲ್ಲಿ ಹೊಮ್ಮರಲಿ ಅಂತೇಳಿ.
ಜನತೆಗೆ ಇವತ್ತಿನ ದಿವಸ ತಿಳಿ ನಿರ್ಲಕ್ಷ್ಯಕ್ಕೆ ಒಳಗಾದಂತಹ ಜಾತಿಗಳು, ಸಮುದಾಯಗಳನ್ನು ಒಗ್ಗೂಡಿಸಿ ಅವರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಈ ದನಿಲ್ಲದ ಸಮುದಾಯಗಳನ್ನೆಲ್ಲ ಒಗ್ಗೂಡಿಸಿ ನಮ್ಮ ನಾಯಕರಂತ ನಾಗರಾಜ್ ಸಾಹೇಬರ ಮಾರ್ಗದರ್ಶನದಲ್ಲಿ, ಲಕ್ಷ್ಮಣವರ ಮಾರ್ಗದರ್ಶನದಲ್ಲಿ ನಾವೆಲ್ಲೇನು ಪ್ರತಿನಿಧಿಗಳಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನ ಒಂದು ಉತ್ತಮವಾದಂತಹ ಒಂದು ಸ್ವರೂಪಕ್ಕೆ ಇದಕ್ಕೆ ಒಂದು ಬುನಾದಿಯನ್ನ ಇವತ್ತು ಹಾಕೊಂಡಿದ್ದೀವಿ. ಹೇಳಿದ ರೀತಿಯಲ್ಲಿ ಮುಂದೆ ಸಾಮಾಜಿಕವಾಗಿ ಸಹಕಾರದ ಸಹಕಾರಿ ರೀತಿಯಲ್ಲಿ ಪರಸ್ಪರ ಒಬ್ಬರಿಗೊಬ್ಬರು ಕಷ್ಟ ಸುಖಗಳಿಗೆ ಆಗಿ ಈ ತಾಲೂಕಿನಲ್ಲಿ ಬಹುಶಃ ಇಡೀ ವಿಶ್ವ ಇದ್ವಿ. ಪೂರ್ವಭಾವಿ ಸಭೆ ಬಹುಶಃ ನಾವು ಒಂದು ಐವತ್ತು ನೂರು ಜನ ಸೇರ್ತಾರೆ ಅನ್ಕೊಂಡಿದ್ವಿ. ಬಹಳ ಅಭೂತಪೂರ್ವವಾಗಿ ಮಾಲೂರಿನ ಸುಮಾರು.
Chandrashekhar, C T V news, Kolar.